Hi guys, welcome back to my YouTube channel Lachchi Kannada ವ್ಲಾಗಿಗೆ ಸ್ವಾಗತ ಸುಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ನಾವಂತೂ ತುಂಬಾ ಚೆನ್ನಾಗಿದ್ದೀವಿ. ಸೊ ನಾವಿವಾಗ ಊರಿಗೆ ಹೋಗ್ತಾ ಇದ್ದೀವಿ. ಊರಿಗೆ ಯಾಕೆ ಅಂತ ಅಂದರೆ ಸ್ವಲ್ಪ ಕೆಲಸ ಇತ್ತು, ನಮ್ಮದು ಒಂದು ಹರಕೆ ಇತ್ತು ದೇವ್ರದ್ದು, ಅದನ್ನು ತೀರಿಸೋಣ ಅಂತ ಹೋಗ್ತಾ ಇದ್ವಿ. ಬೆಳಗ್ಗೆನೇ ಸುಮಾರು 4 ಗಂಟೆ 4:30 ಆಗಿತ್ತು. ಅಷ್ಟೇ ಬೆಳಗ್ಗಿನ ಜಾವದಲ್ಲೇ ನಾವು ಊರಿಗೆ ಹೋಗಿದ್ವಿ. ಹೋದ ತಕ್ಷಣ ಒಂದೆರಡು ಅವರ್ ಮಲ್ಕೊಂಡೆ. ಮಲ್ಕೊಂಡ್ಬಿಟ್ಟು ಪಾಪ ಅವರೇ ಎದ್ದೆಲ್ಲ ನೀರು ಕಾಯಿಸಿದ್ರು. ನಮ್ಮ ಭಾವನ ಮಗಳು ಸ್ನಾನ ಮಾಡಿಕೊಂಡೆ, ಮತ್ತೆಲ್ಲ ಅವರೇ ಗುಡಿಸಿ ಒರೆಸಿದ್ರು. ನಾನು ರಂಗೋಲಿ ಹಾಕ್ಬಿಟ್ಟು ಕುಂಕುಮ ಎಲ್ಲ ಇಡ್ತಾಯಿದ್ದೆ ಪೂಜೆಗೆ ಅಂದ್ಬಿಟ್ಟು. ನಮ್ಮಕ್ಕ ಮಜ್ಜಿಗೆ ಎಲ್ಲ ಕಡಿತಾಯಿದ್ರು. ಊರಲ್ಲಿ ಹಸುಗಳಿದ್ದಾವೆ, ಅವರು ಮೊಸರೆಲ್ಲ ಮಾಡಿಬಿಟ್ಟು ಮಜ್ಜಿಗೆ ಕಡ್ದು ಬೆಣ್ಣೆ ಎಲ್ಲ ತೆಗಿತಾರೆ. ನಮ್ಮ ಮನೆಯವರ ಅಣ್ಣನ ಹೆಂಡತಿ, ನಮ್ಮ ವಾರಗಿತ್ತಿ ಅಂದರೆ ನಮ್ಮಕ್ಕ, ಗೊತ್ತಿತ್ತು ಆಲ್ಮೋಸ್ಟ್ ಎಲ್ಲರಿಗೂ. ನೋಡಿ ಬೆಣ್ಣೆ ಏನು ಸಖತ್ತಾಗಿ ಬಂದಿದೆ. ನನಗೇನು ಬೆಣ್ಣೆ ಇಷ್ಟ ಇಲ್ಲ, ನನ್ನ ಮಕ್ಕಳು ಅವರು ಅಷ್ಟು ಇಷ್ಟಪಟ್ಟು ತಿನ್ನಲ್ಲ, ಆದರೆ ತಿಂದ್ಲು ಅವತ್ತು. ಅವರೆಲ್ಲರೂ ಮದುವೆಗೆ ಒಂದು ಫಂಕ್ಷನ್ ಇತ್ತು, ಮದುವೆಗೆ ಹೋಗಿದ್ರು. ಆಗ ಅಡುಗೆ ಎಲ್ಲ ಅವರೇ ಮಾಡಿಟ್ಬಿಟ್ಟು ಹೋಗಿದ್ರು. ಪಾಪ ಮಕ್ಕಳೆಲ್ಲ ಹಾಕೊಂಡು ತಿಂತಾಯಿದ್ರು ಎಲ್ಲ. ನನಗೇನೋ ಬೆಣ್ಣೆ ಎಲ್ಲ ಇಷ್ಟ ಆಗಲ್ಲ, ಇನ್ನು ಮಜ್ಜಿಗೆ ಅಂದರೆ ತುಂಬ ಇಷ್ಟ ಆಗುತ್ತೆ. ಮಜ್ಜಿಗೆ ಎಲ್ಲ ಕುಡಿದೆ ಚೆನ್ನಾಗಿ. ನೋಡಿ ನಮ್ಮದು ದೇವ್ರ ಮನೆ ಈ ಥರ ಇದೆ. ನಮ್ಮ ಅತ್ತೆ ಇವರು, ಅತ್ತೆ ಎಲ್ಲರಿಗೂ ಗೊತ್ತೇ ಇದೆ ಆಲ್ಮೋಸ್ಟು. ರೇಷನ್ ಇದು, ರೇಷನ್ ಎಲ್ಲ ಅವ್ರು ಬೆಳೆದಿರೋಂಥ ರೇಷನ್ ಅವರು ಸ್ಟೋರ್ ಮಾಡಿ ಇಟ್ಕೊಂಡಿದ್ದಾರೆ. ನಮ್ಮ ದೇವಸ್ಥಾನ ನೋಡ್ತಿರ್ಬೋದು, ಇದು ತುಂಬ ವರ್ಷಗಳಿಂದ ನಮ್ಮ ಮಾವನ ಕಾಲದಿಂದನೂ ಇದೆ. ಇದು ಒಳಗಡೆನೆ ಶನೇಶ್ವರದ್ದು. ಅಲ್ಲೇ ನೋಡ್ತಾ ಇರ್ಬೋದು ನೀವು, ಹುತ್ತ ಇದೆ, ಹುತ್ತ ಅಲ್ಲೇ ಮೂಡಿರುವಂಥದ್ದು. ಕೆಲವ್ರು ಕೇಳ್ತಾಯಿದ್ರು, ನಾನು ಹೇಳೋದು ನೋಡಿಬಿಟ್ಟು ತೋರಿಸು ನಿಮ್ಮದು ಊರಲ್ಲಿರೋ ದೇವ್ರ ಮನೆನ ಅಂದ್ಬಿಟ್ಟು ತುಂಬ ಜನ ಕೇಳ್ತಾಯಿದ್ರು. ನಾನು ಹೋದ ತಕ್ಷಣ ಎಲ್ಲ ಸ್ನಾನ ಎಲ್ಲ ಮಾಡಿಕೊಂಡು ಪೂಜೆ ಎಲ್ಲ ರೆಡಿ ಮಾಡಿಕೊಂಡೆ. ನಮಗೆ ಒಂದು ಕೋಳಿ ಕುಯ್ಬೇಕಾಗಿತ್ತು ದೇವಸ್ಥಾನಕ್ಕೆ, ಹಾಗಾಗಿ ನಾವು ಬೆಳಗ್ಗೆನೆ ಎಲ್ಲ ಇದ್ಬಿಟ್ಟು ಮಾಡ್ಕೊತ ರೆಡಿ ಮಾಡ್ಕೊತ ಇದ್ವಿ.
ಮತ್ತು ಹೂ ಬೇಕಾಗಿತ್ತು, ಹೂವೆಲ್ಲ ಹೋಗಿ ತಗೊಂಬ ಬರ್ತಾಯಿದ್ವಿ. ನೋಡಿ, ನಮ್ಮ ದೇವ್ರ ಮನೆ ಎಷ್ಟು ಚೆನ್ನಾಗಿದೆ. ಮುಂಚೆ ಇನ್ನೂ ಜಾಸ್ತಿ ಫೋಟೋಸ್ ಎಲ್ಲ ಇದ್ವು. ಆವಾಗೆಲ್ಲ ನಮ್ಮ ಮಾವ ಪೂಜೆ ಮಾಡ್ತಿರುವಾಗೆಲ್ಲ ಶನಿದೇವ್ರದ್ದು ತುಂಬಾ ಫೋಟೋಸ್ ಎಲ್ಲ ಇದ್ವು. ಇವಾಗೆಲ್ಲ ಫುಲ್ಲು ಅದೇನೋ ಎಲ್ಲ ಮಣ್ಣು ಕಟ್ಬಿಟ್ಟಿತ್ತು ಅಂದ್ಬಿಟ್ಟು ಎಲ್ಲ ನೀರಿಗೆ ಬಿಟ್ಬಿಟ್ಟವ್ರೆ. ಇವಾಗ ಸ್ವಲ್ಪನೇ ಇದೆ. ಪೂಜೆ ಎಲ್ಲ ಮುಗೀತು. ಇವಾಗ ಪೂಜೆ ಎಲ್ಲ ಮುಗಿದ್ಮೇಲೆ ಕೋಳಿ ಕೂಡ ಕುಯ್ಕೊಂಬಂದರು. ನನಗೆ ಅದು ವಿಡಿಯೋ ಮಾಡೋಕ್ಕೆ ಇಷ್ಟ ಆಗಲಿಲ್ಲ. ನಾನು ಅದನ್ನ ಕೋಳಿ ಕುಯ್ಯೋದನ್ನ ವಿಡಿಯೋ ಮಾಡಲಿಲ್ಲ. ಅವರೆಲ್ಲ ತಂದು ಕೊಟ್ಬಿಟ್ಟು ಹೋದರು ಮದುವೆಗೆ ಎಲ್ಲರೂ. ನಮಗಂತೂ ಕೋಳಿ ಯಾವತ್ತೂ ಕ್ಲೀನ್ ಮಾಡಿಲ್ಲ. ಇದೇ ಫಸ್ಟ್ ಟೈಮು ಎಲ್ಲ ಕ್ಲೀನ್ ಮಾಡ್ತಾ ಇರೋದು. ಕ್ಲೀನ್ ಮಾಡೋಕ್ಕೆ ಬರ್ತಿರಲಿಲ್ಲ. ನೀರೆಲ್ಲ ಬಿಸಿ ಚೆನ್ನಾಗಿ ನೀರು ಬಿಸಿ ಮಾಡಿಬಿಟ್ಟು ಅದರೊಳಗಡೆ ಕೋಳಿನ ಹಾಕ್ಬಿಟ್ಟು ಬಿಸಿನೀರ ಮೇಲೆ ಹುಯ್ದ್ವಿ. ಅದೆಲ್ಲ ಆ ಪುಕ್ಕ ಎಲ್ಲ ಕೀಳೋಕ್ಕೆ ತುಂಬ ಈಸಿ ಆಯ್ತು ನಮಗೆ. ಟ್ರೈ ಮಾಡಿದ್ವಿ, ಬಂತು. ನಾನು ನನ್ನ ಮಗ ಒದ್ದಾಡ್ಕೊಂಡು ಕ್ಲೀನ್ ಮಾಡಿದ್ವಿ, ಚೆನ್ನಾಗೇ ಆಯಿತು. ಮತ್ತು ಯಾಕೋ ಅದು ಇನ್ನೂ ಇತ್ತು, ಅದೇನೋ ಪುಕ್ಕಲ್ಲಿ ಇನ್ನೂ ಸ್ವಲ್ಪ ಸ್ವಲ್ಪ ಇತ್ತು ಕೂಳೆ ಥರ, ತೆಗಿಯೋಕ್ಕೆ ಬರ್ತಿರ್ಲಿಲ್ಲ. ಆಮೇಲೆ ನಮ್ಮ ಅತ್ತೆ ಅದನ್ನ ಪುನಃ ಬೆಂಕಿ ಹಾಕ್ಬಿಟ್ಟು ಉರಿ ಆಡಿಸ್ಬೇಕು ಅಂತ ಹೇಳ್ತಾಯಿದ್ರು. ಸೊ ಹಾಗೆಲ್ಲ ಕ್ಲೀನ್ ಆಗ್ಬೋದು ಅಂದ್ಬಿಟ್ಟು ನಾವು ಸರಿ ಅಂದ್ಬಿಟ್ಟು ಇದು ಮಾಡಿದ್ವಿ. ಮತ್ತು ಇನ್ನೊಬ್ರು ಬಂದುಬಿಟ್ಟು, ಸುಮ್ಮನೆ ಯಾಕೆ ಇಷ್ಟು ಒದ್ದಾಡ್ತಾ ಇದೆಯಾ, ಕೊಟ್ಕೊಳಿಸು ಗಾಡಿಯಲ್ಲಿ ಕ್ಲೀನ್ ಮಾಡಿಸ್ಕೊಂಬರ್ತಾರೆ ಅಂಗಡಿಯಲ್ಲಿ ಅಂತ ಹೇಳ್ತಾಯಿದ್ರು. ಸರಿ ಅಂತ ನಾನು ಒಪ್ಕೊಂಡೆ. ಮತ್ತು ಅಲ್ಲಿ ನಂದು ಫೋನ್ಪೇ, ಕೈಯಲ್ಲಿ ಕ್ಯಾಶ್ ಇರಲಿಲ್ಲ. ಫೋನ್ಪೇ ಅವ್ರಿಗೆ ಯೂಸ್ ಮಾಡೋಕ್ಕೆ ಮತ್ತು ಹಿಂಸೆ ಅಂದ್ಬಿಟ್ಟು ನಾವೇ ಕಷ್ಟಪಟ್ಟೆಲ್ಲ ಕ್ಲೀನ್ ಮಾಡ್ಕೊಂಡ್ವಿ. ಕರೆಂಟ್ ಬೇರೆ ಇರಲಿಲ್ಲ. ಇರು ಊಟ ಮಾಡೋಣ ಅಂದ್ಬಿಟ್ಟು ನಮ್ಮ ಭಾವನ ಮಗಳು ಚಿತ್ರಾನ್ನ ಮಾಡಿಬಿಟ್ಟು ಹೋಗಿದ್ಲು. ತುಂಬ ಚೆನ್ನಾಗಿತ್ತು, ಇಷ್ಟ ಆಯ್ತು ನನಗೆ. ತಿಂತಾಯಿದ್ದೆ, ಮಜ್ಜಿಗೆ ಕುಡಿಯೋದು, ಚಿತ್ರಾನ್ನ ತಿನ್ನೋದು, ಚೆನ್ನಾಗಿ ಹೊಟ್ಟೆ ತುಂಬ ತಿಂದೆ. ನನ್ನ ಮಗನಿಗೇನೋ ಇಷ್ಟ ಆಗಿಲ್ಲ ಮೋಸ್ಟ್ಲಿ ಚಿತ್ರಾನ್ನ, ನನಗೇನೋ ಇಷ್ಟ ಆಯಿತು, ತಿಂತಾಯಿದ್ದೆ. ಮಜ್ಜಿಗೆ ಕೂಡ 2 ಗ್ಲಾಸು 3 ಗ್ಲಾಸ್ ಮಜ್ಜಿಗೆ ಅಂತೂ ಕುಡಿದ್ಬಿಟ್ಟೆ. ನನಗೆ ಊರಿಗೆ ಹೋದರೆ ಏನೋ ಒಂಥರ ಖುಷಿ ಆಗುತ್ತೆ. ಹಾಗಾಗಿ ನಾನು ಅಲ್ಲಿಗೂ ನಮ್ಮ ಗಂಡನ ಊರಿಗೂ ಹೋಗ್ತೀನಿ, ಮತ್ತು ನಮ್ಮ ಅಪ್ಪಾಜಿ ಊರು ಅಲ್ಲೇ, ಅಲ್ಲಿ ಕೂಡ ಹೋಗಿ ಬರ್ತೀನಿ. ಹೋಗಿದ್ದೆ ಕೂಡ, ಹೋಗಿ ಅಲ್ಲಿ ಏನೇನು ಅಂತ ತೋರಿಸ್ತೀನಿ ಆಮೇಲೆ. ಇದು ಮನೆಯಲ್ಲಿ ಸಾಕಿರುವಂತಹ ಬೆಕ್ಕು, ನನ್ನ ಮಗಳು ಫೇವ್ರೇಟು. ಮತ್ತು ನೋಡಿ, ನಾವು ಪುಕ್ಕ ಎಲ್ಲ ತರದ್ವಲ್ಲ ಫ್ರೆಂಡ್ಸ್ ನಾವು. ಮತ್ತು ಇಲ್ಲಿ ಪಕ್ಕದ ಮನೆ ಒಬ್ಬರು ತಾತ ಅವರು ಬಂದಿದ್ದರು. ನಮ್ಮ ಭಾವ ಹೇಳ್ಬಿಟ್ಟು ಹೋಗಿದ್ರು ಇವರಿಗೆ, ಸ್ವಲ್ಪ ಕಳ್ಳನ್ನ ಕಿತ್ಕೊಡಿ ಅಂದ್ಬಿಟ್ಟು. ಸರಿ ಅಂದ್ಬಿಟ್ಟು ಅವರು, ಮಳೆ ಬೇರೆ ಬರ್ತಾಯಿತ್ತು, ಕರಿಬೇಕಲ್ಲ ಅಂದ್ಬಿಟ್ಟು ನಾನು ಸುಮ್ಮನೆ ಟ್ರೈ ಮಾಡ್ತಾಯಿದ್ವಿ, ಬರಲಿಲ್ಲ. ಅದರೊಳಗಡೆ ಏನೋ ಒಂದು ಇದಿರುತ್ತಂತೆ, ಅದು ಒಡೆದೋದ್ರೆ ಫುಲ್ಲು ಕಹಿ ಬರುತ್ತೆ ಅಂದ್ಬಿಟ್ಟು ಹೇಳ್ತಾಯಿದ್ರು. ಸರಿ ಯಾಕೆ ಬಿಡು ಅಂದ್ಬಿಟ್ಟು ಅವ್ರನ್ನೇ ಕರೆದೆ. ಮತ್ತೆ ಪಾಪ ಅವ್ರು ಬಂದ್ಬಿಟ್ಟು ವಯಸ್ಸಾಗಿದೆ, ಆದರೂ ಇನ್ನೇನು ಮಾಡೋದು, ವಿಧಿ ಇಲ್ಲ. ಪಾಪ ಅವರು ಕೂಡ ಎಲ್ಲ ತೆಗೆದು ಕ್ಲೀನ್ ಮಾಡಿ ಕೊಟ್ಬಿಟ್ಟು 4 ಭಾಗ ಮಾಡಿ ಕೊಟ್ಬಿಟ್ಟು ಹೋದರು ಅವರು. ಇವಾಗ ಯಾರ್ಯಾರಿಗೆ ಕೋಳಿ ಕ್ಲೀನ್ ಮಾಡೋಕ್ಕೆ ಬರಲ್ಲ, ಇದೊಂದು ಅವ್ರಿಗೆ ಇದೊಂದು ವಿಡಿಯೋ ಇಷ್ಟ ಆಗುತ್ತೆ ಅಂದ್ಕೊತೀನಿ. ತುಂಬ ಜನಕ್ಕೆ ಕೋಳಿ ಕ್ಲೀನ್ ಮಾಡೋಕ್ಕೆ ಬರಲ್ಲ, ನನಗೂ ಸೇರಿಸೇ ಹೇಳ್ತಾ ಇರೋದು. ನೋಡ್ಕೊಂಡಂಗಾಯ್ತು, ಒಂದ್ಸರಿ ನೋಡಿಕೊಂಡ್ರೆ ಬರುತ್ತಲ್ವಾ. ನೋಡಿ, ಈ ಥರ ಚೆನ್ನಾಗಿ ಕೋಳಿ ಎಲ್ಲ ಕುಯ್ದ ಮೇಲೆ ಕುದಿಯೋ ಥರ ಬಿಸಿನೀರು ಕಾಯಿಸ್ಬಿಟ್ಟು ಅದ್ರ ಒಳಗಡೆ ಹೆಚ್ಚಿಬಿಟ್ರೆ ಅದು ಪುಕ್ಕ ಎಲ್ಲ ಬಂದ್ಬಿಡುತ್ತೆ ನೀಟಾಗಿ. ನೀಟಾಗಿ ತೆಗೆದುಕೊಂಡ್ಬಿಟ್ಟು ಮತ್ತು ನಾವು ಪುನಃ ಬೆಂಕಿ ಹಾಕಬೇಕು. ಈ ತೆಂಗಿನ ಗರಿ ಎಲ್ಲ ಇರ್ತಾವಲ್ಲ, ಅದನ್ನ ಬೆಂಕಿ ಹಾಕ್ಕೊಂಡ್ಬಿಟ್ಟು ಅದು ಮೇಲ್ಗಡೆ ಈ ಥರ ಉರಿ ಆಡಿಸ್ಬೇಕು. ನೋಡಿ, ಇವಾಗ ನಾವು ಅವರೇ 4 ಭಾಗ ಮಾಡಿಕೊಡ್ತಾರೆ, ಕಟ್ ಮಾಡ್ಕೊ ಅಂತ. ನಾನೇ ಕಟ್ ಮಾಡಿಕೊಡ್ತೀನಿ ಅಂದರು, ಬೇಡ ಅಂತ ಹೇಳಿದೆ. ಪಾಪ ಅವ್ರಿಗೂ ಕುತ್ಕೊಂಡು ವಯಸ್ಸಾಗಿದೆಯಲ್ಲ, ಕುತ್ಕೊಂಡು ಕಾಲು ನೋವು ಬರುತ್ತೆ ಅಂದ್ಬಿಟ್ಟು ನನ್ನ ಮಗ ಹಿಡ್ಕೊಂಡಿದ್ದ, ಅವರು ಸೆಂಟ್ರಲ್ಲಿ ಕುಯ್ ಕೊಡ್ತಾಯಿದ್ರು. ಕೊಟ್ಬಿಟ್ಟು ಹೋದ್ರು ಅವರು. ಮತ್ತು ನೋಡಿ, ನಾನೇ ಮಚ್ಚು ತೊಗೊಂಡು ಕಟ್ ಮಾಡ್ತಾಯಿದ್ದೀನಿ. ತುಂಬ ಒದ್ದಾಡಿಕೊಂಡು ಮಾಡ್ತಾಯಿದ್ದೆ. ಹೆಂಗೋ ಬಾಧೆ ಬಿದ್ದೆಲ್ಲ ಕಟ್ ಮಾಡಿಕೊಂಡು ಎಲ್ಲ ಮಾಡ್ಕೊಂಡ್ವಿ, ರೆಡಿ ಮಾಡ್ಕೊಂಡ್ಬಿಟ್ವಿ. ಹೆಂಗೋ ದಬಾಯಿಸ್ಬಿಟ್ಟೆ ಅತ್ಲಾಗಿ. ಅವ್ರು ಇನ್ನೂ ಬರಲಿಲ್ಲ, 4 ಗಂಟೆಗೆಲ್ಲ ಬರ್ತೀನಿ ಅಂತ ಹೇಳಿದರು. 3 ಗಂಟೆಗೆಲ್ಲ ಇನ್ನೂ ಬಂದಿರಲಿಲ್ಲ ಅವರು. ಸರಿ, ನನಗೂ ಟೈಮ್ ಆಗುತ್ತೆ ಅಂದ್ಬಿಟ್ಟು ನಾನು ಕೂಡ ಬೇಗ ಬೇಗ ಆದಷ್ಟು ನಮ್ಮ ಭಾವ ಇದ್ದಿದ್ರೆ ಎಲ್ಲ ಅವರೇ ಕ್ಲೀನ್ ಮಾಡಿ ಕಟ್ ಮಾಡಿ ಕೊಡ್ತಾಯಿದ್ರು. ನಾನು ಸಾಂಬಾರೊಂದು ಮಾಡ್ಕೊಂಡ್ಬಿಡ್ತಾಯಿದ್ದೆ. ಪಾಪ ಅವ್ರು ಮದುವೆಗೆ ಹೋಗ್ಬೇಕಿತ್ತಲ್ಲ, ಹೋದರು. ಅಯ್ಯೋ, ಅದಕ್ಕೆ ನೋವು ಗೀವು ಏನಾಗಲ್ಲ,
ಕಲ್ಲಿದ್ದಂಗೆ ಐತದ್ರ ಬಾಡಿ.
ಇವಾಗ ಕೆಳಗೆ ಬಿಟ್ಟು ಹೊಡೈತದ ನೋಡೋಣ ಬಿಡು.
ಹಾಂ, ಹೋಗುತ್ತೆ.
ಯವ್ವ ದೇವ್ರೆ, ನನ್ನ ಮೇಲೆ ಹೊಡ್ಬರ್ಬೇಕು ಇವಾಗ ಅದು.
ಹಂಗೆ ಇರೋ ಜನ ಇದೀವಲ್ಲ, ಓಡೋಗುತ್ತೆ.
ಹಾಂ,
ಇದು ಹುಡುಗ
ಹಾಂ, ಎಲ್ಲಿ ಸಿಗ್ದ ನಿಂಗೆ ಇವು? ಕಾಲ್ ತೆಗಿ, ಎಲ್ಲಿ ಸಿಗ್ದ?
ನೋಡಿ, ಇದೇ ಬೇರೆ ಕಲರ್, ಅದೇ ಬೇರೆ.
ಅದು ನೋಡು, ಮೂತಿನ ಆಚೆ ಇಟ್ಕೊಂಡೈತೆ ಅದನ್ನ.
ಇರೋ ಮುಟ್ಟು ಬೇಡ, ಓಡಾಗ ಅದು 5 ನಿಮಿಷ ಆಗ್ಬೇಕು, ಇಲ್ಲ ಓಡೋಗುತ್ತೆ.
ಹಾಂ, ಬತ್ತು ಒಂದು ಆಚೆಗೆ ಬತ್ತು ಇವಾಗ ತಲೆ.
ಹಿಂದಕ್ಕೆ ಬರೋಣ, ಹಿಂದಕ್ಕೆ ಬರೋಣ.
ಲೋ ಕಚ್ಕಿಚ್ಬಿಟ್ಟದ ಕಣ.
ಕಚ್ಚಿದ್ರೆ 7 ಆನೆ ಕೂಗ ಗಂಟ ಬಿಡಲ್ಲ, ಗೊತ್ತಲ್ಲ?
ಹಾಂ
7 ಆನೆ ಕೂಗ ಗಂಟ.
ಹಾಂ, ಕಚ್ಚಿದ್ರೆ ಏಳಾನೆ ಹೋಗ್ಬೇಕಾ? ಹ್ಞೂ, ಕರ್ಕೊಬರಮಾಕ ಏಳಾನೆ.
ಅಯ್ಯ, ಹೊರ್ಗಡೆ ಬಿಟ್ಟ ಆಮೇನ. ಅಯ್ಯ, ಒಳಗೋಯ್ತು.
ಕಡಿತಾವ ಇವು.
ಇದು ಫೀಮೇಲು, ಇದು ಮೇಲು.
ಹೆಂಗೆ ಗೊತ್ತಾಯ್ತದೆ?
ಹೆಂಗ್ ಕಂಡು ಹಿಡಿತಿ?
ಆ ತೋರ್ಸು.
ಹ್ಞೂ, ಬಿಟ್ಟ ನೋಡಿಕೆ ಅದು. ಅಯ್ಯೋ, ಬಿಟ್ಬಿಟ್ನಲ್ಲಿ ಹೆಂಗೋ ತಪ್ಪಿಸ್ಕೊಂಡು ಓಡಾಯ್ತಾ ಇದ್ದೆ. ನೋಡಿ, ಬಿಟ್ಬಿಟ್ನಲ್ಲಿ ಮತ್ತೆ ಅಂತದೆ. ಕುಡ್ದು ಕುಡ್ದು ಕುಡ್ದು
ಅವರಾಣಿ ಇಡಿ ಇಡಿ ಕುಡಿಲಿ.
ಹಾಲು ಕುಡಿತೀಯಾ?
ತರ್ಸು.
ಟೀ ಸುಮ್ಮನೆ ಕೆಲಸ ಮಾಡ್ಬೇಕು ದೇವ್ರೆ.
ಅಲ್ಲಾಡಿಸ್ಲ.
ತಗೊಳ್ಳಿ ಟೀ ನೀವು.
ಐ ಅಪ್ಪ.
ಅಲ್ಲಾಡ್ಸ.
ಈಗ ನಾಳೆಯಿಂದ ಮತ್ತೆ ಅಯ್ಯೋ, ಇದನ್ನ ಆದ್ರೆ ಎಷ್ಟು ಚೆನ್ನಾಗಿ ಹೊರಗಡೆ.
ಕೊಡಿ. ಏನಂತ ಇದು ಔಷಧಿಯಾ?
ಹ್ಞೂ, ಕಳೆನಾಶಕ.
ಅಯ್ಯೋ, ಒಳಗ್ ಬಂತು.
ಅದನ್ನ ಯಾರು ಕುಡಿದ್ಬಿಟ್ಟು ಹೊಟ್ಟೆಲೆಲ್ಲ
ಕೋಳಿಗಳು. ಬಾ ಬಾ, ಕ ಕ ಕ ಕ ಕ, ಬಾ ಬಾ, ಕ ಕ ಕ ಕ ಕ ಕ.
ಹೊಟ್ಟೆಲೆಲ್ಲ ಮರ ಸುಟ್ಟೋಗುತ್ತೆ.
ಟೀ ಒಂಥರ ಆಯ್ತು.
ಚೆನ್ನಾಗೈತೆ ಮಸಾಲೆ ಟೀ, ಹಂಗೆ ಇರ್ಬೇಕು.
ಅಪ್ಪರೇ ಶುಂಠಿ ಹಾಕವಳೆ ಅಂತಂದ್ರೆ
ಬಾ ಬಾ, ಕ ಕ ಕ ಕ ಕ ಕ ಕ.
ಒಣಗಿರೋ ಶುಂಠಿ ಹಾಕತ್ತಲ್ಲ.
ಇಲ್ಲಿ ಬಾರಮ್ಮ ಕೋಕೋ ಅನ್ನುವಿ.
ದಪ್ಪದೇನೋ ಐತಿ ಅದ್ರೊಳಗ್ ಜಿರ್ಲೆ ತರ.
ಎಲ್ಲ ಇನ್ನೊಂದು ನೋಡಿ ಗೈಸ್, ಇದು ನಮ್ಮ ಅಪ್ಪಾಜಿ ಕಟ್ಟಿರುವಂತಹ ಮನೆ ಹೊಲದಲ್ಲಿ. ಚೆನ್ನಾಗಿದೆ. ಸಿಂಗಲ್ ಮನೆ, ಅಕ್ಕಪಕ್ಕ ಯಾರ್ದು ಡಿಸ್ಟರ್ಬೆನ್ಸ್ ಇಲ್ಲ, ಯಾವುದಿಲ್ಲ. ಕೋಳಿ ಸಾಕೊಂಡವನೇ, ಆಮೆ ಸಾಕೊಂಡವನೇ, ಮತ್ತು ಹಾವು ಹಾಳು ಮೂಳು ಎಲ್ಲ ಸಾಕೊಂಡವನೇ. ಅವನಿಗೆ ಪ್ರಾಣಿ ಪಕ್ಷಿ ಗಿಡ ಮರ ಅವನಿಗೆ ತುಂಬ ಇಷ್ಟ. ಬೀದಿಲಿ ಹೋಗೋ ನಾಯಿ ಮರಿ ಕೂಡ ಸಾಕವನೆ. ಅವ್ರದ್ದು ಪೂಜೆ ಮಾಡುವಂತಹ ದೇವರು. ಇನ್ನು ಮನೆ ಚೆನ್ನಾಗೈತೆ, ಇನ್ನೂ ಫಿನಿಶಿಂಗ್ ಆಗಿಲ್ಲ. ಅಷ್ಟರಲ್ಲಿ ನಮ್ಮ ಅಪ್ಪಾಜಿ ಡೆತ್ ಆದರು. ಹಾಗಾಗಿ ಎಲ್ಲ ಹಂಗೆ ಹೋಲ್ಡಲ್ಲಿದೆ. ಮುಂದಕ್ಕೆ ನನ್ನ ತಮ್ಮನೇ ಎಲ್ಲ ಕ್ಲಿಯರ್ ಮಾಡ್ಕೊಂಡು ಹೋಗಬೇಕು. ನೋಡಿ, ಇದೆಲ್ಲ ನಮ್ಮ ಜಮೀನಿದು, ನಮ್ಮ ಅಪ್ಪಾಜಿ ಅವ್ರದ್ದು. ಸುಮಾರು ಲಾಸ್ಟ್ ಎಂಡಿಂಗ್ವರೆಗೂ ಅನೇಕ ಉದ್ದ ಇದೆ, ಚೆನ್ನಾಗಿದೆ. ಈ ಕಡೆ ನಮಗೆ ಈ ಥರ ಇರೋಕ್ಕೆ ತುಂಬ ಇಷ್ಟ ಆಗುತ್ತೆ. ಸಿಂಗಲ್ ಮನೆ, ಸುತ್ತಮುತ್ತ ಗಾಳಿಗಳು, ಮರಗಳು ಎಲ್ಲ. ಅವನು ನಮ್ಮ ಅಕ್ಕನ ಮಗ, ಗೊತ್ತೆಲ್ಲರಿಗೂ. ನನ್ನ ಮಗ ಏನೋ ಮಾತಾಡ್ತಾ ಇದ್ದ, ನಾನು ಮ್ಯೂಟ್ ಮಾಡಿದ್ದೀನಿ. ನಮ್ಮ ಅಕ್ಕ ಅವಳು ಕೂಡ ಎಲ್ಲರಿಗೂ ಗೊತ್ತೇ ಇದೆ. ಏನೋ ಮಳೆ ಬೇರೆ ಬರೋಂಗಿತ್ತಲ್ಲ, ಏನೋ ಜೋಳ ಹೊಲಕ್ಕೆ ಜೋಳ ಹಾಕಬೇಕಿತ್ತು, ಆ ವಿಷಯವಾಗಿ ಏನೋ ಮಾತಾಡ್ತಾ ಇದ್ಲು. ತುಂಬ ಇಷ್ಟ ಆಯ್ತು ನನಗೆ. ನಮ್ಮ ಅಪ್ಪಾಜಿ ಮನೆಗೆ ಹೋಗೋಕ್ಕೆ ಇಷ್ಟ ಇರಲಿಲ್ಲ ಇಷ್ಟು ವರ್ಷ. ಕರೆಯೋರಿಲ್ಲ ಅಂದ್ಬಿಟ್ಟು ನಮಗೆ ಹೋಗೋಕ್ಕೆ ಇಷ್ಟ ಆಗ್ತಿರ್ಲಿಲ್ಲ, ಯಾರೂ ಪ್ರೀತಿಯಿಂದ ಕರೆಯೋರು ಇರಲಿಲ್ಲ. ಇವಾಗ ನನ್ನ ತಮ್ಮ ತಮ್ಮನ ಹೆಂಡತಿ ಊರಲ್ಲಿದ್ದಾರಲ್ವ, ಅವ್ರು ಕರೀತಾರೆ, ಹಾಗಾಗಿ ನಮಗೂ ಇಷ್ಟ ಆಯಿತು. ನಾನು ಹಾಗಾಗಿ ಹೋದ್ವಿ. ಹೋಗಿ ಎಲ್ಲ ಚಿಕನು ಮಟನ್ ಎಲ್ಲ ತಂದಿದ್ರು, ತಿಂದ್ವಿ. ಮೀನು ಸಾಂಬಾರು ಎಲ್ಲ ಅಡುಗೆ ಎಲ್ಲ ಚೆನ್ನಾಗಿ ಮಾಡಿದ್ಲು ಅವಳು. ಹೊಟ್ಟೆ ತುಂಬ ಊಟ ಮಾಡಿದ್ವಿ, ಜೋಳ ಎಲ್ಲ ಹಾಕಿದ್ವಿ ಒಂದೇ ದಿನ. ಹಾಗೆ ನಾನು ವಾಪಸ್ ನೈಟೇ ಬಂದುಬಿಟ್ಟೆ. ನಾನು ಏನೋ ಮಾತಾಡ್ತಾ ಇದ್ದೀನಿ ಕೂಡ. ನಾನು ಟೀ ಕೂಡ ಮಾಡಿದ್ಲು. ಟೀ ನಾನು ಟೀ ಕಾಫಿ ಎಲ್ಲ ಜಾಸ್ತಿ ಕುಡಿಯಲ್ಲ, ಎಲ್ಲ ನಾನು ಅಪರೂಪ ಅಷ್ಟೇ ಕುಡಿಯೋದು ನಾನು. ಮನೆ ಸುತ್ತ ಫುಲ್ಲು ಕೋಳಿಗಳು ಹಾರೋಗುತ್ತೆ ಅಂದ್ಬಿಟ್ಟು, ಕೋಳಿಗಳು ಜಾಸ್ತಿ ಸಾಕೋರೆ ಹಾರೋಗುತ್ತೆ ಅಂದ್ಬಿಟ್ಟು ಅದೇನೋ ಮೆಸ್ಸು ಎಲ್ಲ ಹೊಡೆಸಿದ್ದಾರೆ ಅವರು. ನನ್ನ ತಮ್ಮನ ಹೆಂಡ್ತಿನೇ ಎಲ್ಲ ಮಾಡಿರೋದು. ಅಲ್ಲಿ ನಿಂತಿರೋದು ನನ್ನ ತಮ್ಮ, ಅವನು ಕೂಡ ಎಲ್ಲರಿಗೂ ಗೊತ್ತಿರುತ್ತೆ. ಒಂಥರ ಏನೋ ಚೆನ್ನಾಗಿರುತ್ತೆ ಊರಿಗೆ ಹೋದರೆ. ಬೇಗ ಬೇಗ ಎಷ್ಟು ಎಲ್ಲ ಕೆಲಸ ಊರಲ್ಲಿ ಮುಗಿಸ್ಬಿಟ್ಟು ಇಲ್ಲಿಗೆ ಬಂದಿದ್ದೀನಿ.
ಮತ್ತು ಇಲ್ಲಿ ಪಕ್ಕದ ಪಕ್ಕದ ಜಮೀನವರು, ಆ ಹೊಲದವರು ಶುಂಠಿ ಕೂಡ ಹಾಕಿದ್ರು. ಶುಂಠಿ ಅಂತೂ ತುಂಬಾ ಚೆನ್ನಾಗಿ ಬಂದಿತ್ತು.
ಶುಂಠಿ ಇದು
ನನ್ನ ತಮ್ಮಗೆ ಶುಂಠಿ ಬೆಳೆದಿರೋದು ಇಲ್ಲಿ. ಇದು ನಮ್ದಲ್ಲ, ನಮ್ಮ ಪಕ್ಕದ ಹೊಲದವ್ರದ್ದು ಇದು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂದ್ಬಿಟ್ಟು. ಅಲ್ಲಿ ಒಂದು ನೋಡಿ ದೇವಸ್ಥಾನ ಕಾಣಿಸ್ತೈತೆ, ನಮ್ಮೂರ ದೇವರು ಅದು. ಫುಲ್ಲು ಓಪನ್ ಪ್ಲೇಸ್ ಇದು. ಮನೆಯೆಲ್ಲ ಯಾವುದಿಲ್ಲ ಇಲ್ಲಿ, ನಮ್ಮದು ಒಂದೇ ನೋಡಿ. ನಮ್ಮ ಅಪ್ಪಾಜಿ ಕಟ್ಟಿರುವಂತಹ ಸಿಂಗಲ್ ಮನೆ ಇದು. ಕೋಳಿ ಏನೇನೋ ಸಾಕೊಂಡವನೇ. ಹಲಸಿನ ಮರ, ಹಲಸಿನ ಮರ, ಹಲಸಿನ ಕಿತ್ಕೋಬೇಕು ಇವಾಗ. ಲಾ ಹಲಸಿನ ಕಿತ್ ಬರ, ಹಲಸಿನಣ್ಣ ಕೀಳ್ಬಾವ ನಾಲ್ಕ. ಇನ್ನೂ ಚಿಕ್ಕ ಚಿಕ್ಕವು, ಚಿಕ್ಕ ಚಿಕ್ಕವು, ಇನ್ನುವೇ ಚಿಕ್ಕ ಚಿಕ್ಕವು. ಆದರೆ ಹಣ್ಣು ಟೇಸ್ಟ್ ಆಗಿರುತ್ತೆ ಇವು, ದೊಡ್ಡದಾಗಲ್ಲ, ಚಿಕ್ಕ ಚಿಕ್ಕದೇ ಹಣ್ಣಾಗುತ್ತೆ ಹಂಗೇನೆ. ಚೆನ್ನಾಗೈತೆ. ಅಲ್ಲೆಲ್ಲ ಅದೆಲ್ಲ ಗಬ್ಳಿ ಮರ ಫ್ರೆಂಡ್ಸ್, ಆ ಕಡೆ ಇರೋದೆಲ್ಲ ಫುಲ್ಲು ಗಬ್ಳಿ ಮರ. ಇಲ್ಲಿ ಈ ಕಡೆ ಒಂದೈತೆ ಬಸ್ರಿ ಮರ ಅಂದ್ಬಿಟ್ಟು, ಇನ್ನೊಂದು ಗೊಬ್ಬರದ ಗಿಡ ಇದು. ಬೇಜಾನ್ ಮರಗಳಿದಾವೆ. ಅಲ್ಲೊಂದು ದೂರದಲ್ಲಿ ಕಾಣಿಸ್ತಾ ಐತಲ್ಲ, ಅದು ಈಚಲ ಗಿಡ, ಪೊರಕೆ ಎಲ್ಲ ಅದರಲ್ಲೇ ಮಾಡ್ತಾರೆ. ನಮ್ಮ ಅಪ್ಪಾಜಿ ಹಾಕಿರುವಂತಹ ತೆಂಗಿನ ಗಿಡಗಳು ಬೇಜಾನಿದಾವೆ. ಅಡಿಕೆ ಸೊಸೆಗಳಿದ್ವು, ಎಲ್ಲ ಒಣಗೋಗ್ಬಿಟ್ಟೈತೆ. ನಮ್ಮ ಅಪ್ಪಾಜಿ ಸತ್ತೋದ್ಮೇಲೆ ಯಾರೂ ಇಲ್ಲಿ ಕೇರಿಂಗ್ ಮಾಡಿಲ್ಲ ಜಮೀನು, ಹಾಗಾಗಿ ಎಲ್ಲ ಸೊಸೆ ಎಲ್ಲ ಹಾಳಾದ್ವು. ಅಡಿಕೆ ಸೊಸೆ ಅದೊಂದು ಚೆನ್ನಾಗಿ ಬೆಳ್ಕೊಂಡ್ಬಿಟ್ಟಿದ್ರೆ ಸಖತ್ತಾಗಿರ್ತಾಯಿತ್ತು. ನನ್ನ ತಮ್ಮ ಆರಾಮಾಗಿ ಕೂತ್ಕೊಂಡು ತಿನ್ಬೋದಾಗಿತ್ತು. ಅಷ್ಟು ಚೆನ್ನಾಗಿ ನಮ್ಮ ಅಪ್ಪಾಜಿ ರೆಡಿ ಮಾಡಿತ್ತು. ಇವಾಗ ಬರೀ ಒಂದು
ಹಾಯ್ ಫ್ರೆಂಡ್ಸ್,
6-7 ತೆಂಗಿನ ಸೊಸಿ ಏನೋ ಇದ್ದಾವೆ, ಜಾಸ್ತಿ ಇದ್ದಾವೆ ಗೊತ್ತಿಲ್ಲ. ಆ ಕಡೆ ಎಲ್ಲ ಇದ್ದಾವೆ, ಈ ಕಡೆ ಒಂದು 6-7 ಏನೋ ಇದ್ದಾವೆ ತೆಂಗಿನ ಗಿಡ. ಬಾರಲ್ಲ ಬಾರ, ಕೋಳಿ ಯಾಕೆ ಆಟ ಆಡಿಸ್ತಿದ್ಯಾ? ಬಾ, ಚಪ್ಪಲಿ ಕಿತ್ತಾಗುತ್ತೆ ಬಾರೋ. ನಾವು ಜೋಳ ಹಾಕ್ಬೇಕು ಅನ್ಕೊಂಡು ಬಂದ್ವಿ, ಜೋಳ ಹಾಕಿಲ್ಲ, ಅರೆ ಹೊಡೆದಿಲ್ಲ ಅಂದ್ಬಿಟ್ಟು ಜೋಳ ಹಾಕಿಲ್ಲ. ಮಳೆ ಸ್ವಲ್ಪ ಬಂದ್ಬಿಟ್ಟು ಹೋಯ್ತು. ಇನ್ನು ಈ ಕಡೆ ನೆಕ್ಸ್ಟ್ ಹೊಲ ಇರೋದು ನಮ್ಮ ದೊಡ್ಡಪ್ಪದು, ನಮ್ಮ ಅಪ್ಪಾಜಿ ಅಣ್ಣಂದು.
ಅದು ಮಣ್ಣಿಗೆ ಹಾಕೊಂಡು ಎಳ್ಕೊಂಡಿತ್ತು.
ಚೆನ್ನಾಗಿತ್ತು. ನಮ್ಮ ಅಪ್ಪಾಜಿ ಇಲ್ಲ, ಸ್ವಲ್ಪ ಬೇಜಾರು ಈ ಕಡೆ ಎಲ್ಲ.
ಶರಣಿ ಚಿಕ್ಚರ್ ಚಿಕ್ಚರ್.
ಈ ಪ್ಲೇಸ್ ಎಲ್ಲ ನೋಡ್ತಾ ಇದ್ರೆ ನಮ್ಮ ಅಪ್ಪಾಜಿ ನೆನಪಾಗುತ್ತೆ. ಇಲ್ಲೆಲ್ಲ ಓಡಾಡ್ಕೊಂಡಿರೋದು, ಕೂತ್ಕೊಳ್ಳೋದು, ನಿಂತ್ಕೊಳ್ಳೋದು ಚೆನ್ನಾಗಿತ್ತು ಈ ಕಡೆ ಎಲ್ಲ ಒಂಥರ. ಸೊ ನೋಡೋಣ ಆಮೇಲೆ ಆಮೇಲೆ ಏನೇನು ಇದೆಲ್ಲ ಇವಾಗ ರೆಡಿ ಮಾಡಿರೋದು ನಮ್ಮ ತಮ್ಮವ್ರ ಮಿಸ್ಸಸ್ಸು. ಹಣ್ಣಾಗೈತೆ, ಅಷ್ಟು ಚಿಕ್ಕದು ಹಣ್ಣಾಗೈತಾ?
ಅಜ್ಜಿ ರಾಗಿ ಇಲ್ವ? ರಾಗಿ ಹಾಕ್ಬೇಕು ಇದಕ್ಕೆ.
ಸೈಡ್ ಬನ್ನ ನೋಡ್ತೀನಿ.
ತಗೊಳಕಮ್ಮ ಸಾಕು.
ಇವ್ಗೆ.
ನಾನು ಕುಡಿತೀನಿ.
ಅಷ್ಟು ಚಿಕ್ಕದ ಹಣ್ಣಾಗೈತೆ.
ನಾವು ಮಕ್ಳು ಕುಣ ಮರಿಗಳ ತಿಂದವ್ರೆ ಮಾವ.
ಅಯ್ಯೋ ವೀಡಿಯೋ ಹಂಗೆ ಹಾಕ್ತೀನಿ.
ಇದನ್ನೆಲ್ ಮಾಡಗ್ಲಿಮ್ಮ? ಇದನ್ನೆಲ್ ಮಾಡಗ್ಲಿಮ್ಮ?
ಮತ್ತೆ ಅವ್ ತಿನ್ನಕಾಯ್ದ ಸಣ್ಣ ತೊಳೆಲ್ಲ ಚೆನ್ನಾಗಿ
ಹಂಗೆ ಕಣೆ ಬರೋದವು ನಾಟಿ.
ಇದನ್ನೆಲ್ ಮಾಡಗ್ಲಿ?
ತಿಂದ್ರು ನಿಪುಣ ಆಗ್ಬೇಕು.
ಅಲ್ಲಿಕ್ಕಲ್ಲಿ
ಯಾವ್ದೇ ಇಲ್ಲಿ?
ಎಲ್ಲ ಒಂಥವ ಇಕ್ಕೆ. ನೋಡಿ ಗಾಯ್ಸ್, ಚಿಕ್ಕದು ಚಿಕ್ಕದು ಕಾಯಿ ಹಣ್ಣಾಗೈತೆ ಅಂದರೆ ಇದು ಯಾವ ಥರ ಹಣ್ಣಿರಬೇಕು.
ನಮ್ ಬಾವ ಹೇಳ್ತಾ ಬಾವ ಚಿಕನ್ ದುಡ್ಡು ಹಾಕತ್ತೀವಿ, ಚಿಕನ್ ತರಿಸ್ಕೊಳ್ಳಿ ಅಂತವನೆ. ಏನೇ ನವೀನೇ, ಬಾವ ಹೇಳ್ತಿರೋದು ಚಿಕನ್ ದುಡ್ಡು ಹಾಕ್ತೀವಿ ತರಿಸ್ಕೊಳ್ಳಿ ಅಂತ.
ಹಾಂ, ಒಂದು 2000 ರೂಪಾಯಿ ಹಾಕೋಣ ಮತ್ತೆ.
2,000 ಚಿಕನ್ ತಿಂತೀಯ?
ಹಾಂ,
ಸಿದ್ದರಾಮಯ್ಯ ದುಡ್ಡು ಎಲ್ಲಾರ್ಗು ಬತ್ತು ನೋಡು, ಏನ್ ಕಾಯ್ತಾ ಇದೀಯ?
ನಿಂಗೇನೋ ಬಂದಿಲ್ವಾ?
ಏನು ವೈನ ಕಾಣಿಸ್ತಾಳೆ.
ಅಲ್ಲ ನವೀನಕ್ಕ ರೇಷನ್ ಕಾರ್ಡ್ ಮಾಡಿಸ್ಕೊಂಡಿಲ್ಲ ಇಷ್ಟು ವರ್ಷದಿಂದ.
ಲೇ ಮಾತಾಡೆ ಸ್ವಲ್ಪ ಏನಾದ್ರು.
ಏನಂತ ಮಾತಾಡೋದು?
ನೀ
ಮಾತಾಡಿ, ಚೆನ್ನಾಗಿ ಕಾಣ್ತಿದ್ಯಾ
ಅವ್ನು ಕೊಡಂಗ್
ಎಷ್ಟು ಬೆಳ್ಳಗ್
ಫೋನಲ್ಲಿ?
ಮಾತಾಡ್ತಾನೆ,
ಕಾಣ್ತಿದ್ಯಮ್ಮ ಯಪ್ಪ.
ಹ್ಞೂ, ಚೆನ್ನಾಗಿ ಕಾಣಿಸ್ತಿದ್ಯಾ ಫೋನಲ್ಲಿ. ಹ್ಞೂ,
ಕೊಡಂಗ್ ಮಾತಾಡ್ತಾನೆ.
ಏನೋ ಲಿಪ್ಸ್ಟಿಕ್ ಒಂದು ಚೂರು ಹೋಗಿಲ್ವಲ್ಲಪ್ಪ ಅಷ್ಟು ಊಟ ಆವಾಗಲೇ ಅಲ್ಬಿಟ್ಟ ಮತ್ತೆ.
ಕಟ್ ಮಾಡಂಟೆ ಕಟ್ಟಿ.
ಗೈಸ್ ನೋಡಿ, ಇವನಿಗೆ ಒಂದು ಹುಡುಗಿ ನೋಡಿ ಎಲ್ಲಾದ್ರೂ ಒಂದು ಹುಡುಗಿ ಸಿಕ್ಕಿದ್ರೆ ಮದುವೆ ಮಾಡೋಣಂಗೆ. ಫಸ್ಟು ಮದುವೆ ಮಾಡಬೇಕು, ಮಾಡಿಬಿಟ್ಟು ಇವನ್ನ ಹೆಂಡ್ತಿ ಮನೆ ಕಳಿಸ್ಬೇಕು.
ಕೆಟ್ಟಕ್ಲ ಹಿಂಗೆ ಅಯ್ಯೋ ಹುಚ್ಚ ಅನ್ಕೋತಾರೆ.
ಮಾಮ ತೋರ್ಸು, ಮಾಮನ್ನ ಹೋಗಿ ತೆಗಿ.
ತೋರಿಸ್ದೆ. ಸಣ್ಣ ಕಲ ಟೇಸ್ಟ್ ಇರ್ತಾವೆಲ್ಲ ಗೊತ್ತಿಲ್ಲ.
ಏನ್ ಮಾಡೋದು, ತಿನ್ನೋದು ನಿಪುಣ ಆಗ್ಬೇಕು ತಿಂದ್ರೆ. ಇಲ್ಲಿ ಯಾರು ಮರಕ್ ಚೆನ್ನಾಗದಿ
ಬಂದೆ ಬಂದೆ. ನೋಡಿ ಗೈಸ್, ಹೆಂಗ್ ತಿಂತವ್ರ ಅಂತ ಅವಳ ಬಕ್ಕಸೂರಿ ಹೆಂಗೆ.
ಸುಮ್ಮನೆ ಮಾಡಕ್ಲ ಅವಳು ಸಣ್ಣ.
ಚಿಕ್ಕ ಹಣ್ಣಾದ್ರೂ ಟೇಸ್ಟ್ ಸೂಪರ್ ಆಗೈತೆ. ಇವಕ್ಕೆಲ್ಲ ಗೊತ್ತಿಲ್ಲ, ಕಾಮ ಕಾಣದ್ ಮುಂಡೆವು.
ತಿಂದ್ರೆ ನಿಪುಣ ಆಗ್ಬೇಕು.
ನಿಪ್ಪಣ ಅಂದ್ರೆ ಸಾಕು, ಇಂಥವೇ ಚಂದ. ದೊಡ್ಡ ದೊಡ್ಡ ಅವೆಲ್ಲ ಫಾರಂ ಕಾಯಿಗಳು, ಚಿಕ್ಕವೇ ಚಂದ.
ಇನ್ನೇ ದಪ್ಪಕ್ಕಿರ್ತವೆ.
ಮಾಮ, ಒಬ್ರು ಚಿಕನ್ ತಗೋಬರ್ಬೇಕಂತೆ.
ಯಾಕೆ ನಿಮ್ಮೂರಲ್ಲಿ ಸಿಗೋದಿಲ್ವೇ ಇವು?
ಸಿಗ್ತವೆ, ನಮ್ಮೂರೇ ಇದು.
ಬೈಲಿ ಶರಣ್ಯ,
ಬೇಡ, ನಾನು ಮಾಡಿಸ್ಕೊಂತಿಲ್ಲ.
ನಮ್ಮೂರ ಗೊತ್ತಿಲ್ಲ.
ಅಲ್ಲಿ ಕೊಡೋರ್ಗೆ
ಏ ಬೆಸ್ಟ್.
ಅಲ್ಲ ಕಣೆ, ಅವೆ ಬೆಂಗಳೂರಲ್ಲಿ ಸಿಗೋದಿಲ್ವೇ ಅವು? ಇటు ಟಪ್ಪ ಸಿಗ್ತಾವಲ್ಲ ಅಲ್ಲಿ
ಯಾರಿಗೆ?
ಕೊಡೋರ್ಗೆ.
ಬೆಂಗಳೂರಲ್ಲಿ. ಇದಕ್ಕೆ ಹಿಂಗ್ ಗರ್ಗಟ್ಟಣ ಅಂಗಡಿ.
ಹೆಸರಿಲ್ವಾ?
ಬೆಂಗಳೂರಲ್ಲಿ ಸಿಗ್ತವೆ, ದುಡ್ಡು ಜಾಸ್ತಿ, ಆದ್ರೆ ಟೇಸ್ಟ್ ಇರಲ್ಲ.
ಯಾವ್ದೋಳಮ್ಮ ಅದು?
ಅಯ್ಯೋ, ಹೊಟ್ಟೆ ತುಂಬಕ್ಕೆ ಎಂತದಾರ ಏನಯ್ಯವ್ವೆ, ಸುಮ್ಮನೆ ತಿನ್ನೆ.
ಯಾರಿಗೆ?
ಟೇಸ್ಟು ಹೊಟ್ಟೆ ತುಂಬಕ್ಕೆ ಏನ್ ಬೇಕಾದ್ರೆ ಪಿಜ್ಜಾ ಬರ್ಗರ್ ತಿನ್ಬೋದು.
ತಗೊಳಮ್ಮ,
ಇದು
ತಗೋ.
ಏ ವಿಡಿಯೋಗೆ ಯಾಕಂತ ಸುಮ್ಮನಿರು.
ಚೆನ್ನಾಗಿರ್ತದೆ.
ಏನ್ ಕೊಡಕ್ ಬಿಡಕ್ಕಿಲ್ಲ ಅಂತೀಯಲ್ಲವ್ವ. ಅಯ್ಯೋ ದಮ್ಮಯ್ಯ,
ಏನ್ ತಿಂದೆ? ನಾನೇನ್ ತಿಂದೆ?
ಹಂಗ್ ಮಾತಾಡಕ್ಕೆ
ಅಲ್ತ ಚಿಕನ್ ತಿನ್ಬಿಟ್ಟು ಬಂದೆ.
ಏ ಸ್ವಲ್ಪ ತಿಂದೆ ಅಷ್ಟೇ.
ಹಂಗ್ ಮಾತಾಡಕ್ ಬರಲ್ಲ,
ಊಟ ಎಲ್ಲ ಮಾಡಿದೆ ನಾನು.
ಆ ಥರ ಮಾತಾಡಕ್ ಬರಲ್ಲ ನಂಗೆ ಒಂಥರ.
ಚೆನ್ನಾಗಿತ್ತು ಸಾರು.
ಚೆನ್ನಾಗಿತ್ತಾನೆ?
ಚೆನ್ನಾಗಿತ್ತಿಲ್ಲ.
ತಿನ್ನಲ್ಲ ನಾನು, ತಿನ್ನಲ್ಲ.
ಏ ಸಾಂಬಾರು ಚೆನ್ನಾಗಿರುತ್ತೆ ಅಂತವನೆ.
ಆಮ ಥರ ಮಡಗಿದ್ದೆಲ್ಲ ನಿಂತವಲ್ವಾ?
ಒಂಥರ ಏನೋ ಜಾಸ್ತಿ ಚೆನ್ನಾಗಿತ್ತಿಲ್ಲ. ಚಿಕನ್ ಯಾವ್ದು
ಮತ್ತೆ ಯಾಕೊಂಡೆ?
ಇದಕ್ಕೆ
ಅದಕ್ಕೆ ಬಾನಿಗೆ ಹಾಕಿಲ್ವಾ?
ಬಾ ಬೈತ.
ಇವನು ನನ್ನ ತಮ್ಮ ಬೋರ್ದೇನೋ ಅಲ್ಲಿ ಆನ್ ಮಾಡಿದರು, ನೀರೇನೋ ಬರ್ತಾ ಇದ್ದಿಲ್ಲ ಅಂದ್ಬಿಟ್ಟು ಪೈಪೆಲ್ಲ ಕಲೆಕ್ಷನ್ ಕೊಡ್ತಾ ಇದ್ದಾನೆ. ಪಾಪ ತುಂಬ ರಿಸ್ಕ್ ತೊಗೊತವನೆ.
ಟೈಮ್ ಮಾಡ್ಕೊತಾನೇನಪ್ಪ.
ಒಂದು ನಾನು ಜನ ಕೇಳ್ತೀನಿ ಅಂದಿದ್ದೆ. ಬರೀ ಕಾಲಲ್ಲಿ ಹೋಯ್ತವನೆ. ಆಂಟಿ ಬರುವಾಗ್ಲೇ
ಆಂಟಿ ಕೇಳ, ಬೆಂಕಿ ಪಟ್ಟಣ ತರ ಕೇಳ.
ಆಂಟಿಗೆ ಹೇಳ, ಆಂಟಿಗೆ.
ಹೊಲದಲ್ಲಿ ಹೋಗಿ ಮಾಡಕ್ಕಾಗಿಲ್ವೇನೆ ಇಲ್ಲಿ ನಾವು ನಮ್ಮನೆ ಇಲ್ಲಿ ಇತ್ತ ಹೊಲಗಳಲ್ಲಿ ಬೇಡ.
ಮತ್ತು ಇವಾಗ ಹೆಂಗೋ ಜೋಳ ಹಾಕಿ ಬರೋಣ ಅಂದ್ಬಿಟ್ಟು ನಾವು ಕೂಡ ಇದು ಮಾಡಿದ್ವಿ. ನಾನು ಕೂಡ ಬ್ಯಾಂಗ್ಳೂರ್ಗೆ ಹೋಗಬೇಕಿತ್ತು. ಸೊ ಹಂಗಾಗಿ ನಾವು ಅರೆ ಹೊಡೆಸ್ಬಿಡು, ಜೋಳ ಹಾಕ್ಬಿಡೋಣ, ಟೈಮ್ ಆಗ್ಬಿಡುತ್ತೆ, ನೈಟ್ ಹೋಗ್ಬೇಕು ಅಂದ್ಬಿಟ್ಟು ಆವಾಗಲೇ ಟ್ಯಾಕ್ಟ್ರಿನ ಕರೆಸ್ಬಿಟ್ಟು ಅರೆ ಹೊಡೆಸ್ಬಿಟ್ರು. ಹಿಂದೆ ಹಿಂದೆ ನಾವು ಜೋಳ ಹಾಕೊಂಡು ಹೋಗ್ಬಿಟ್ವಿ ಬೇಗ ಬೇಗ.
ನಮಗೆ ಅದ್ರಲ್ಲಿ ಎಕ್ಸ್ಪೀರಿಯನ್ಸ್ ಇಲ್ಲ.
ಇಲ್ಲೇ ನೋಡಿ, ಇದು ಮೈನಸ್ ಪ್ಲಸ್.
ನನ್ಗೆ ಅದ್ರಲ್ಲಿ ಎಕ್ಸ್ಪೀರಿಯನ್ಸ್ ಇಲ್ವಲ್ಲ, ಏನು ಮಾಡೋಣ?
ಮತ್ತು ಸ್ಟಾರ್ಟಿಂಗು ಅವಳ ಕೈಯಲ್ಲೇ ಪೂಜೆ ಮಾಡಿಸೋಣ ಅಂದ್ಬಿಟ್ಟು ಜೋಳ ಎಲ್ಲ ಇಟ್ಬಿಟ್ಟು ಪೂಜೆ ಮಾಡಿಸ್ತಾ ಇದ್ವಿ, ತಾಯಿ ಒಳ್ಳೇದು ಮಾಡಲಿ ಅಂದ್ಬಿಟ್ಟು. ನೋಡೋಣ, ಇದೇ ಫಸ್ಟ್ ಟೈಮ್ ಅವರು ಹೆಂಗೋ ದೇವ್ರ ಮೇಲೆ ಭಾರ ಹಾಕ್ಬಿಟ್ಟು ಆರಂಭ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ಮಾಡಲಿ, ದೇವ್ರು ಒಳ್ಳೇದು ಮಾಡಲಿ. 1 ಅವರ್ಗೆ ಬಂದ್ಬಿಟ್ಟು 1000 ರೂಪಾಯಿ ಟ್ಯಾಕ್ಟ್ರಿಯಲ್ಲಾದರೆ. ನಾವು ಹಸುನಲ್ಲಿ ಇದು ಮಾಡಲಿಲ್ಲ, ಯಾರೂ ಬರಲಿಲ್ಲ ತಕ್ಷಣಕ್ಕೆ. ಹಂಗಾಗಿ ನಾವು ಟ್ಯಾಕ್ಟ್ರಿನ ಕರೆದ್ಬಿಟ್ಟು ಹೊಲ ಉಳಿಸಿದ್ವಿ. ಫಸ್ಟ್ ಎಲ್ಲ ರೆಡಿ ಮಾಡಿ ಇಟ್ಟಿದ್ರು. ಈಗ ಜೋಳ ಹಾಕೋಕ್ಕೆ ಅರೆ ಹೊಡೆಸ್ಬೇಕಲ್ಲ ಅಂದ್ಬಿಟ್ಟು ಅರೆ ಎಲ್ಲ ಹೊಡೆಸಿದ್ಮೇಲೆ ಬೇಗ ಬೇಗ ನನ್ನ ಮಗ, ನಮ್ಮ ಅಕ್ಕನ ಮಗ ಗೊಬ್ಬರ ಹಾಕ್ಕೊಂಡು ಹೋಗ್ಬಿಟ್ರು. ಒಂದು ಆದಷ್ಟು ಒಂದು ಮುಕ್ಕಾಲು ಭಾಗ ಹಾಕಿದ್ವಿ, ಒಂದು 7 ಗಂಟೆವರೆಗೂ ಹಾಕಿದ್ವಿ. ಮತ್ತು ಇನ್ನು ಮಿಕ್ಕಿದ್ನ ಸರಿ ನಾಳೆ ಹಾಕ್ಕೊಳ್ರಿ ಅಂದ್ಬಿಟ್ಟು ಹೇಳ್ಬಿಟ್ಟು ನಾವು ಹೊರಟ್ಬಿಟ್ವಿ ಊಟ ಮಾಡಿಬಿಟ್ಟು. ನಮ್ಮ ಚಿಕ್ಕಮ್ಮ ಇವರು, ನಮ್ಮ ಆಂಟಿ, ನಮ್ಮ ಅಪ್ಪಾಜಿ ಎರಡನೇ ಹೆಂಡ್ತಿ ಇವರು. ಆಯಿತು, ನಾವು ಆದಷ್ಟು ಎಲ್ಲ ಹಾಕಿದ್ವಿ. ಲಾಸ್ಟಲ್ಲಿ ಸುಸ್ತಾಗೋಯ್ತು. ಕೂತ್ಕೊ ಬೇಗ ಬೇಗ ಹಾಕ್ಬಿಟ್ವಿ ಫ್ರೆಂಡ್ಸ್ ನಾವು. ನಿಜವಾಗ್ಲೂ ಕೈ ಕಾಲೆಲ್ಲ ಮೈಯೆಲ್ಲ ಫುಲ್ಲು ನೋವಾಗೋಯ್ತು. ನೋಡಿ, ಕುಂಟ್ಕೊಂಡು ಕುಂಟ್ಕೊಂಡು ಹೋಗ್ತಾಯಿದ್ದೆ ನಾನು, ಹಾಗೆ ಹೋಯ್ತು. ಇನ್ನೊಂದು 2 ಹೊಲ ಅಷ್ಟೇ ಮಿಕ್ತು, ಒಂದು 3 ಎಕರೆ ಏನೋ ಬೇಗ ಬೇಗ ಹಾಕಿದ್ವಿ. ಏನು ಜೋಳ ಉದುರಿಸ್ಕೊಂಡು ಹೋಗೋದು ಅಷ್ಟೇ ಅಲ್ವಾ, ಉದುರಿಸ್ಕೊಂಡು ಹೋದ್ವಿ. ನೋಡಿ, ಆಮೇಲೆ ನಾವು ಅಲ್ಲೆಲ್ಲ ಕೂತ್ಕೊಂಡು ರೆಸ್ಟ್ ಮಾಡ್ತಾಯಿದ್ವಿ. ಆಮೇಲೆ ಆಚೆ ಬಿಟ್ಟಿದ್ದ ನನ್ನ ತಮ್ಮ, ನೋಡೋಣ ಅಂದ್ಬಿಟ್ಟು ನಾನೇ ಬಿಡೋಕೆ ಹೇಳಿದೆ. ಅದು ನೋಡಿ ಎಷ್ಟು ಬೇಗ ಹೋಗ್ತಾಯಿತ್ತು. ಲಾಸ್ಟ್ ಟೈಮ್ ಹಿಂಗೆ ಬಿಟ್ಟಿದ್ನಂತೆ, ಒಂದು ಆಮೆ ಹಿಂಗೆ ಹೋಗಿ ತಪ್ಪಿಸ್ಕೊಂಡ್ಬಿಡ್ತಂತೆ. ತಿರ್ಗಾ ಹೋಗಿ ಎತ್ಕೊಂಡ್ಬಂದವನೇ ಅವನು. ಚೆನ್ನಾಗಿತ್ತು. ಒಂದು ಹುಡುಗಿ ಆಮೆ, ಒಂದು ಹುಡುಗ ಆಮೆ. ತಿರ್ಗಾ ಇನ್ನೊಂದೇನೋ ಸಿಕ್ಕಿದೆಯಂತೆ ಆಮೆ, ಅದು ಕೂಡ ಚೆನ್ನಾಗೈತೆ. ಅದನ್ನು ಕೂಡ ತೋರಿಸ್ತೀನಿ ನಾನು.
ನೋಡಿ, ಬಿಂದಿಗೆ ಒಳಗಡೆ ಬಿಂದಿಗೆ ಕೆಳಗೆಲ್ಲ ಹೋಗಿ ಉತ್ಕೊಂಡು ಬಚ್ಚಿಕೊಂತ ಇದ್ದದು. ಕೋಳಿಗಳಿಗಂತೂ ಆರಾಮಾಗಿ ಫ್ರೀಡಮಾಗಿ ಇದ್ದಾವೆ. ಏನಾದರೂ ಈ ಥರ ಓಪನ್ ಪ್ಲೇಸಲ್ಲಿ ಎಲ್ಲನೂ ಸಾಕ್ಬೋದು ಆರಾಮಾಗಿ. ಈ ಊರೊಳಗೆಲ್ಲ ಸಾಕಾಗ ಆಗಲ್ಲ, ಜನಗಳಿಗೆಲ್ಲ ಒಂಥರ ಡಿಸ್ಟರ್ಬೆನ್ಸ್ ಅನಿಸುತ್ತೆ. ಹಿಂಗೆ ಹೊರಗಡೆ ಔಟ್ ಸೈಡಲ್ಲಿ ಇದು ಮಾಡ್ಕೊಂಡಿರ್ಬೋದು. ಆಮೇಲೆ ರಸ್ತೆ ಇನ್ನೊಂದು ಕುಯ್ತಾ ಇದ್ದ, ತಿಂತಾ ಇದ್ವಿ. ನನ್ನ ಮಗಳ ಥರ ಏನಾಗಿತ್ತು, ನಮ್ಮ ಆಂಟಿ ನೋಡ್ತಾಯಿದ್ರು. ಸ್ಕೂಲ್ಗೆ ಹೋಗಿದ್ಲಲ್ಲ, ಹಂಗಾಗಿ ಸ್ವಲ್ಪ ಏನಾಗಿದ್ವು. ನಮ್ಮ ಆಂಟಿ ಬೈಕೊಂಡು ಬೈಕೊಂಡು ಏನು ನೋಡ್ತಾ ಇತ್ತು. ಪರವಾಗಿಲ್ಲ, ಹೋದಾಗ ಒಂದೊಂದು ಸರಿ ಹಂಗೆ ಹಿಂಗೆ ಇರ್ತಾರೆ, ಪರವಾಗಿಲ್ಲ. ಇದು ನನ್ನ ತಮ್ಮನ ಹೆಂಡ್ತಿದು ಗಾಡಿ. ಹೊಲದ ಹತ್ರ ಮನೆ ಸ್ವಲ್ಪ ದೂರ ಇದೆ, ಓಡಾಡೋಕ್ಕೆ ಅಂತ ನನ್ನ ತಮ್ಮ ಕೊಡ್ಸವನೆ. ಅವನ ಹತ್ರ ಒಂದು ಗಾಡಿ ಇದೆ, ಇಬ್ರಿಗೂ ಒಂದೊಂದು ಗಾಡಿ. ಮತ್ತೆಲ್ಲ ಆಯಿತು. ಪಾಪ ನನ್ನ ತಮ್ಮನ ಹೆಂಡ್ತಿ ಬಂದು ಬೇಗ ಬೇಗ ನೀರು ಕಾಯಿಸ್ತಾ ಇದ್ಲು. ಮತ್ತು ಯಾಕಂದರೆ ಬಟ್ಟೆ ಎಲ್ಲ ಗಲೀಜಾಗಿತ್ತು, ಮಣ್ಣೆಲ್ಲ ಆಗಿತ್ತಲ್ಲ, ಹಾಗಾಗಿ ಬೇಗ ಬೇಗ ಸ್ನಾನ ಮಾಡಿಕೊಂಡು ಒಂದು 10, 10:30 ಹಂಗೆ ನಾನು ನೈಟಿಗೆ ಹೊರಟ್ಬಿಟ್ವಿ. ಸೊ ಕೊನೆಯವರೆಗೂ ವಿಡಿಯೋ ನೋಡಿದವರಿಗೆ ತುಂಬ ಧನ್ಯವಾದಗಳು. ಮತ್ತು ನುಗ್ಗೆ ಸೊಪ್ಪು ಕೂಡ ಇತ್ತಿಲ್ಲಿ. ನಾನು ಬ್ಯಾಂಗ್ಳೂರಿಗೆ ಸ್ವಲ್ಪ ಕಿತ್ಕೊಂಡು ಹೋಗೋಕ್ಕೆ ನಮ್ಮ ಅಕ್ಕನ ಮಗ ಕುಯ್ತಾ ಇದ್ದ, ಇಬ್ಬರೂ, ನಮ್ಮ ಅಕ್ಕನ ಮಗ ನನ್ನ ಮಗನು. ಸೊ ಯಾರ್ಯಾರು ಹೊಸದಾಗಿ ವಿಡಿಯೋ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ಕೊನೆವರೆಗೂ ನೋಡಿದವರಿಗೆ ತುಂಬ ಧನ್ಯವಾದಗಳು. Thank you for watching. Bye. ಹೇಳಿದ್ನಲ್ಲ ಫ್ರೆಂಡ್ಸ್, ನಾನು ಚಿಕ್ಕ ಆಮೆ ಸಿಕ್ಕಿತ್ತು ಅಂದ್ಬಿಟ್ಟು. ಆದ್ರೆ ನೆಕ್ಸ್ಟ್ ಡೇ ಇಲ್ಲೇ ಪಕ್ಕದೂರಲ್ಲಿ ಜೋರಾಗಿ ಮಳೆ ಬಂತು. ಆ ರೋಡಲ್ಲಿ ಸಿಕ್ಕಿರುವಂಥ ಚಿಕ್ಕ ಆಮೆ ಇದು. ನಮ್ಮ ಆಂಟಿ ಮಗಳು ಬಂದು ಹೇಳಿದ್ಲು. ಅವನು ಹೋಗಿ ಬೇಗ ಹೋಗಿ ಹಿಡ್ಕೊಂಬಂದ್ಬಿಟ್ಟ. ತುಂಬ ಕ್ಯೂಟಾಗಿತ್ತು, ಚೆನ್ನಾಗಿತ್ತು. ಹಾಗಾಗಿ ಅದನ್ನು ಕೂಡ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊತಾ ಇದ್ದೀನಿ. ಇವಾಗ ಟೋಟಲ್ 3 ಆಮೆಗಳಾಗಿದ್ದಾವೆ, 2 ದೊಡ್ಡದು, ಒಂದೇ ಒಂದು ಚಿಕ್ಕ ಮರಿ. Thank you for watching. Bye bye. ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ಬಾಯ್.